ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಅಗೆಯೋ ಪ್ರಾಸೆಸ್ ಇವತ್ತು 13ನೇ ಪಾಯಿಂಟು ನಿರ್ಣಾಯಕ ಮತ್ತು ಪಾಯಿಂಟ್ ಆಗಿರೋದ್ರಲ್ಲಿ ಕಟ್ಟ ಕಡೆಯ ಪಾಯಿಂಟ್ ಅಲ್ವಾ. ಎಲ್ಲರ ಕುತೂಹಲ ಇರೋ ಹೊತ್ತಲ್ಲೇ ಅನಾಮಿಕ ಸಾಕ್ಷಿದಾರ ಮತ್ತೊಂದು ಟ್ವಿಸ್ಟ್ ಕೊಟ್ನಾ ಈಗ. ಹಾಗಾದರೆ SIT ದಿಢೀರ್ ಅಂತ ಹೊಸ ಲೆಕ್ಕ ಹಾಕ್ಕೊಂಡಿದ್ದು ಯಾಕೆ? ಇದು ಒಂದು ಕಡೆ ಆದರೆ SIT ಅಧಿಕಾರಿ, ಯಾವ IPS ಅಧಿಕಾರಿ ನೇತೃತ್ವದಲ್ಲಿ ಎಲ್ಲ ಉತ್ಖನನ ಕಾರ್ಯ ಇನ್ವೆಸ್ಟಿಗೇಷನ್ ನಡೀತಾ ಇದೆಯೋ ಅವರ ವಿರುದ್ಧವೇ ಒಂದು ಗಂಭೀರವಾದ ಆರೋಪ, ಅಂದರೆ ಬೇರೆ ಬೇರೆ ರೀತಿಯಲ್ಲೆಲ್ಲ ವಿಚಾರ ಈಗ ಕೇಳಿ ಬರ್ತಾ ಇದೆ. ಸರಿಯಾದಂಥ ಅಧಿಕಾರಿಗಳನ್ನು ಹಾಕಿಲ್ಲ ಅನ್ನೋ ರೀತಿಯಲ್ಲಿ ಮೊದಲೇ ಬೇರೆ ಬೇರೆಯವರು ಅಪಸ್ವರ ಎತ್ತಿರೋ ಹೊತ್ತಲ್ಲಿ ಕಾಂಗ್ರೆಸ್ ನಾಯಕರೇ ಕೆಲವೊಂದು ವಿಷಯಗಳನ್ನು ಈಗ ತೆರೆದಿಡ್ತಿದ್ದಾರೆ. ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Dharmasthala ನೂರಾರು ಶವಗಳನ್ನು ಹೂತಿರುವ ಆರೋಪ ಈ ಕೇಸ್ನಲ್ಲಿ ಈಗ ಮುಂದುವರಿತಾ ಇದೆ. ನಿನ್ನೆ ಏನೂ ಸಿಕ್ಕಿಲ್ಲ ನಿನ್ನೆ ಪಾಯಿಂಟಲ್ಲಿ ಅಂತ ಆಯಿತು. 13ನೇ ಪಾಯಿಂಟ್ ಆಗಬೇಕಿತ್ತು ಇವತ್ತು, ಯಾಕಂದರೆ ಅಲ್ಲಿ ಮಾಸ್ ದೊಡ್ಡ ಸಂಖ್ಯೆಯಲ್ಲಾಗಿದೆ. 15 ಇದೆಯೋ 20 ಇದೆಯೋ ಅನ್ನೋ ರೀತಿಯಲ್ಲಿ ಆ ವ್ಯಕ್ತಿ ಮಾಡಿದ್ದ ಆರೋಪ, ಅನಾಮಿಕ ಮಾಡಿದ್ದ ಆರೋಪ, ಅದು ಸುಳ್ಳೋ ಸತ್ಯನೋ ಅಂತ ಗೊತ್ತಾಗಬೇಕಿತ್ತು ಇವತ್ತು. ಆದರೆ ಆ 13ನೇ ಪಾಯಿಂಟ್ ಬದಲು 14 ಅಂದರೆ ಯಾವುದು, 11ನೇ ಪಾಯಿಂಟ್ ಮಾರ್ಕ್ ಮಾಡಿ ಆಮೇಲೆ 100 ಮೀಟರ್ ದೂರದಲ್ಲಿ ಗುಡ್ಡದ ಮೇಲೆ ಕರ್ಕೊಂಡು ಹೋದ್ನಲ್ಲ ವ್ಯಕ್ತಿ, ಅಲ್ಲಿ ನೋಡಬೇಕು ಅಂತ ಅಲ್ಲೊಂದು ಭೂಮಿ ಮೇಲೇ ಒಂದು ಪಂಜರ, ಅಸ್ಥಿ ಪಂಜರ ಸಿಕ್ತು. ಮತ್ತು ಒಟ್ಟು 3 ಸಿಕ್ಕಿದೆ ಅಲ್ಲಿ ಅಂತೆಲ್ಲ ಲಾಯರ್ಸ್ ಹೇಳ್ತಿದ್ದಾರೆ. ಈ ಸ್ಪಾಟ್ಗೆ ಇವತ್ತು ಹೋಗ್ತಿದ್ದಾರಂತೆ. ಮತ್ತೆ ಆ ಸ್ಪಾಟ್ ಬಂಗ್ಲೆ ಗುಡ್ಡದ ರಹಸ್ಯ ಏನು ಅನ್ನೋದು ಗೊತ್ತಾಗ್ತಿಲ್ಲ. ಅಂದರೆ ಬಹುತೇಕ SIT ಅಧಿಕಾರಿಗಳು ಆ ವ್ಯಕ್ತಿ ಹೇಳಿದ್ದನ್ನು ಫಾಲೋ ಮಾಡ್ತಿದ್ದಾರೆ. ಯಾಕಂದ್ರೆ ಆತನೇ ಈ ಕೇಸಲ್ಲಿ ಆಧಾರ, ಆತನಿಂದಲೇ ಈ ಕೇಸ್ ಓಪನ್ ಆಗಿರೋದು, SIT ಬಂದಿರೋದು. ಹಾಗಾಗಿ ಆತ ಹೇಳೋದನ್ನು ಯಾವುದು ಮಿಸ್ ಮಾಡೋಕ್ಕಾಗಲ್ಲ. ಸೊ ದಿಢೀರಂತ ಇವತ್ತು 13ನೇ ಪಾಯಿಂಟ್ ಆಗಿಬೇಕಿತ್ತು, ಆಗಿಬಹುದು ಮಧ್ಯಾಹ್ನದ ಮೇಲೆ, ಗೊತ್ತಿಲ್ಲ. ಅದಕ್ಕಿಂತ ಮುಂಚೆ ಇನ್ನೊಂದು ಸಲ ಬಂಗ್ಲೆ ಗುಡ್ಡದಲ್ಲಿ ಏನೋ ನೋಡಬೇಕು ಅನ್ನ ಸಾಕ್ಷಿದಾರ, ಅಥವಾ ಅಲ್ಲಿ ಸಿಕ್ಕಿರುವಂತಹ ಕುರುಹುಗಳು ನೂರಾರು ಮೂಳೆಗಳು ಅಂತ ಹೇಳಲಾಗ್ತಿದೆ. ಒಂದು ಅಸ್ಥಿ ಪಂಜರ, ಅದು ಸಪರೇಟ್ ಕೇಸ, ಯಾವುದು SIT ಅಧಿಕೃತ ಪ್ರೆಸ್ ಮೀಟ್ ಕೊಡದಿರೋ ಕಾರಣದಿಂದಾಗಿ ನಮಗೆ ಎಕ್ಸಾಕ್ಟ್ಲಿ ಹಿಂಗೆ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಒಂದು ಅಸ್ಥಿ ಪಂಜರ ಸಿಕ್ಕಿರೋದು ಹೌದು, ಅದು ನೆಲದ ಮೇಲೆ ಬಿದ್ದಿದ್ದು ಆತ್ಮಹತ್ಯೆ ಕೇಸು, 1-1.5 ವರ್ಷದ್ದು AC ಅದನ್ನು ನೀವೇ ವಶಕ್ಕೆ ತಗೊಳ್ಳಿ ಅಂತೆಲ್ಲ ಹೇಳಿದ್ದು, ಲ್ಯಾಬ್ಗೆಲ್ಲ ಕಳಿಸ್ಕೊಟ್ಟಿರೋ ಬಗ್ಗೆಲ್ಲ ಡೀಟೇಲ್ಸ್ ಇದೆಯಲ್ವಾ. ಅದು ಬಿಟ್ಟು ಇನ್ನೆರಡು ಸಿಕ್ಕಿದೆಯಂತೆ ಅಂತ ಲಾಯರ್ಸ್ ಅಲ್ಲಿ ಸುಜಾತಾ ಭಟ್ ಪರ ವಕೀಲರೆಲ್ಲ ಹೇಳ್ತಿದ್ದಾರೆ. ಅದೆಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಸೊ ಅಲ್ಲಿ ಇನ್ನೇನೋ ಇನ್ನೊಂದು ಸ್ಪಾಟ್ ತೋರಿಸೋದಕ್ಕೆ ಹೋದ್ನ ವ್ಯಕ್ತಿ, ಅಥವಾ ಅಲ್ಲಿ ಇನ್ನೇನೋ ಸಾಕ್ಷಿ ಕಲೆ ಹಾಕೋದು ಬಾಕಿ ಉಳ್ಕೊಂಡಿದ್ಯಾ? ನಿನ್ನೆನೇ ಮಾಡ್ಬೋದಿತ್ತಲ್ವಾ? ನಿನ್ನೆ ಮತ್ತೆ 11ನೇ ಪಾಯಿಂಟ್ ಆದಮೇಲೆ ಬೇರೆ ಪಾಯಿಂಟೆಲ್ಲ ಆಗದಿದ್ದಾರೆ. ಬಟ್ ಇವತ್ತು ಏನೋ ಒಂದು ಮಾಹಿತಿ ಕೊಟ್ಟಂಗೆ ಕಾಣಿಸ್ತಾ ಇದೆ. ಮತ್ತೆ ಬಂಗ್ಲೆಗುಡ್ಡದಲ್ಲಿ ಸರ್ಚಿಂಗ್ ನಡೆಯತ್ತಂತೆ ಇವತ್ತು. ಅಲ್ಲಿ ಅಗೀತಾರ ಅಥವಾ ಏನೇನು ಮಾಹಿತಿ ಕಲೆ ಹಾಕ್ತಾರೆ ನೋಡಬೇಕು. ಆ ಪಾಯಿಂಟ್ಗೆ ಅದು 14 ಅಂತ ಗುರುತು ಮಾಡಲಾಗಿದೆ, ಆ ಪಾಯಿಂಟ್ಗೆ ಹೋಗ್ತಾರೆ ಅಂತ ಹೇಳಲಾಗ್ತಿದೆ. ಕಡೆ ಕ್ಷಣದ ಟ್ವಿಸ್ಟ್ ಅನ್ನೋ ರೀತಿ ಇನ್ಫಾರ್ಮೇಷನ್ ಬರ್ತಿದೆ. ಅದಾದ್ಮೇಲೆ 13ಕ್ಕೂ ಕೂಡ ಬರಬಹುದು. ಇದು ಒಂದು ವಿಚಾರ. ಆದರೆ ಜಿತೇಂದ್ರ ಕುಮಾರ್ ಅವರಿದ್ದಾರಲ್ಲ, ಅವ್ರ ನೇತೃತ್ವದಲ್ಲೇ ಈ ಇನ್ವೆಸ್ಟಿಗೇಷನ್ ನಡೀತಿರೋದು. ಅಂದರೆ ಅನುಚೇತ್ ಅವರು ಬರ್ತಿದ್ದಾರೆ, ಹೋಗ್ತಾರೆ, ಮೊಹಾಂತಿ ಅವರು ಕೂಡ ವಿಸಿಟ್ ಹಾಕ್ತಾರೆ. ಬಟ್ ಡೈಲಿ ನಿಂತ್ಕೊಂಡು ಮಾಡಿಸ್ತಿರೋದು, ಅಲ್ಲಿನ ಆಗು ಹೋಗು ಎಲ್ಲ ಮಾನಿಟರ್ ಮಾಡ್ತಿರೋದು ಜಿತೇಂದ್ರ ಕುಮಾರ್ ಅವರು. ಜಿತೇಂದ್ರ ಕುಮಾರ್ ವಿಚಾರದಲ್ಲಿ ಒಂದಿಷ್ಟು ಅಪಸ್ವರಗಳೀಗ ಕಾಂಗ್ರೆಸ್ನ ಸೂರ್ಯ ಮುಕುಂದರಾಜು ಬೇರೆ ಬೇರೆಯವರೆಲ್ಲ ಮಾತಾಡ್ತಿರೋದೇನಪ್ಪ ಅಂತ ಕೇಳಿದ್ರೆ, ಹಿಂದೆ ಮೈಸೂರಲ್ಲೊಂದು ಸುಳ್ಳು ಪ್ರಕರಣ, ಅಂದರೆ ತಪ್ಪಾಗಿ ಅವ್ರು ದಾಖಲಿಸ್ಬಿಟ್ಟಿದ್ರು, ಮಿಸ್ಸಿಂಗ್ ಅಂತ, ಹೆಂಡತಿ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟರೆ ಗಂಡನನ್ನೇ ಅರೆಸ್ಟ್ ಮಾಡಿ ಕೊನೆಗೆ ಹೆಂಡತಿನೇ ಬಂದು ಸಾಕ್ಷಿ ಹೇಳಿದ್ಮೇಲೆ ಆ ವ್ಯಕ್ತಿ ಬಚಾವಾಗೋಕೆ ಸಾಧ್ಯ ಆಯಿತು. ಯಾವುದೋ ಒಂದು ಅಸ್ಥಿ ಪಂಜರ ಸಿಕ್ಕಿದ್ದಕ್ಕೆ ಅದನ್ನು ಲಿಂಕ್ ಮಾಡಿ ಏನೇನೋ ಎಡವಟ್ಟು ಮಾಡಿ ಕೋರ್ಟ್ ಕೂಡ ಈ ಕೇಸ್ನ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ಮೇಲೆ ಬೇಜಾರು ಮಾಡ್ಕೊಂಡಿತ್ತು, ಅಸಮಾಧಾನ ಹೊರಹಾಕಿತ್ತು. ಕೊನೆಗೆ ಆ ವ್ಯಕ್ತಿ ತನಗೆ ಈ ಕೇಸಲ್ಲಿ ನ್ಯಾಯ ಬೇಕು, ಪರಿಹಾರ ಬೇಕು ಅಂತ ಕೋರ್ಟ್ ಮೊರೆ ಹೋಗಿದ್ದು ಕೂಡ. ಯಾಕಂದ್ರೆ ಅಷ್ಟು ದಿನ ಹಿಂಸೆ ಅನುಭವಿಸಿದ್ದೀನಿ ನಾನು ಪೊಲೀಸರಿಂದ ಅಂತ ಆಗಿದ್ದು. ಈ ಕೇಸೇ ಒಂದು ಸಿನಿಮಾ ಥರ ರೋಚಕ ಕಥೆಯಿಂದ ಎಲ್ಲರ ಗಮನ ಸೆಳೆದಿತ್ತು, ನೀವು ಗಮನಿಸಿರಬಹುದು. ಹೆಂಡತಿ ಮಿಸ್ಸಿಂಗು, ಆ ಕಂಪ್ಲೇಂಟ್ ಕೊಡೋಕ್ಕಿಂತ ಒಂದು ದಿನ ಮುಂಚೆ ಯಾವುದೋ ಒಂದು ಅಸ್ಥಿ ಪಂಜರ ಸಿಕ್ಕಿರುತ್ತೆ. ಸಿಕ್ಕ ಅಸ್ಥಿ ಪಂಜರ ಈ ಕಂಪ್ಲೇಂಟ್ ಬಂದಮೇಲೆ ನಿನ್ನ ಹೆಂಡ್ತಿದೆ ಅಂತ ಪೊಲೀಸರು ಟಾರ್ಚರ್ ಕೊಡ್ತಾರೆ. ಈ ರೀತಿ ಎಲ್ಲ ಸಿಕ್ಕಾಪಟ್ಟೆ ಸದ್ದಾಯ್ತಲ್ಲ. ಈ ಕೇಸಲ್ಲಿದ್ದವರು ಎಡವಟ್ಟು ಮಾಡಿದ್ದವರು ಜಿತೇಂದ್ರ ದಯಾಮ ಅಂತ ಈಗ ಸುಮಾರು ಜನ ಅಪಸ್ವರ ಎತ್ತಿದ್ದಾರೆ. ಹಾಗಾದ್ರೆ ಇಷ್ಟು ಹೈ ಪ್ರೊಫೈಲ್ ಕೇಸು, ತುಂಬ ಮಿಸ್ಟರೀಸ್ ಇರೋ ಕೇಸು, ತುಂಬಾನೇ ಬುದ್ಧಿವಂತಿಕೆಯಿಂದ ಸಾಲ್ವ್ ಮಾಡಬೇಕಾಗಿರೋ ಕೇಸಲ್ಲಿ ಎಡವಟ್ಟು ಮಾಡಿದ್ದ ಜಿತೇಂದ್ರ ದಯಾಮ ಅವ್ರನ್ನ ಹಾಕಿದ್ದಾರೆ ಅನ್ನೋ ಥರದಲ್ಲೊಂದು ಆರೋಪ, ಅಪಸ್ವರ ಎಲ್ಲ ಎದ್ದಿದೆ. ಈಗ ಗೊತ್ತಿಲ್ಲ ಅದಕ್ಕೆ ಗೃಹ ಇಲಾಖೆ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ ಕಾಂಗ್ರೆಸ್ನವರೇ. ಸುಮಾರು ಜನ ಎಲ್ಲ ಈ ವಿಚಾರವನ್ನು ನೆನಪು ಮಾಡಿ ಕೊಡ್ತಾ ಇದ್ದಾರೆ. ಈಗ ಹಿಂಗಾಗಿತ್ತು ಅಲ್ವಾ ಸರ್ ಅಂತ. ಮೊಹಾಂತಿ ಅವ್ರಿಗೆ ಒಳ್ಳೆ ಹೆಸರಿದೆ, ಅನುಚೇತ್ ಅವ್ರಿಗೆ ಒಳ್ಳೆ ಹೆಸರಿದೆ, ಬಟ್ ಯಾರ ನೇತೃತ್ವದಲ್ಲಿ ದಿನ ದಿನ ಅಲ್ಲಿ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ನಡೀತಿದೆಯೋ ಅವ್ರ ಬಗ್ಗೆ ಈಗ ಅಪಸ್ವರ ಎದ್ದಿರೋದು.
ಗೃಹ ಸಚಿವರು, ಮುಖ್ಯಮಂತ್ರಿಗಳು ಗಮನಿಸ್ತಾರ ಈ ಕಡೆಗೆ ಏನಾದರೂ ನೋಡಬೇಕು, ಅಥವಾ ಆಯಿತು ಆ ಕೇಸಲ್ಲಿ ತಪ್ಪಾಗಿದೆ ಈ ಕೇಸಲ್ಲಿ ಆಗ್ಬೇಕಂತೇನಿಲ್ವಲ್ಲ ಅನ್ನೋ ರೀತಿಯ ವಾದವನ್ನು ಮಂಡಿಸ್ತಾರ? ಅದು ಕೂಡ ಕಾದು ನೋಡಬೇಕಾಗಿರೋ ವಿಷಯ. ಒಟ್ಟಿನಲ್ಲಿ ಸಮರ್ಥ ಅಧಿಕಾರಿಗಳನ್ನು ಹಾಕಬೇಕಿತ್ತು ಅನ್ನೋ ಥರ ಈಗ odanadi ಅವರೆಲ್ಲ ಮಾತಾಡ್ತಿದ್ದಾರಲ್ಲ, ಅವ್ರು ಇಂಥವ್ರೇ ಅಂತ ಪಾಯಿಂಟ್ ಔಟ್ ಮಾಡ್ತಿಲ್ಲ. ಸರಿಯಾಗಿ ಟ್ರೈನ್ಡ್ ಆಗಿರೋರನ್ನ ಮಾತ್ರ ಬಳಸ್ಕೊಳ್ಳಿ ದಯವಿಟ್ಟು ಅಂತ ರಿಕ್ವೆಸ್ಟ್ ಇಟ್ಟರು ಸ್ಟ್ಯಾನ್ಲಿ ಅವರು, odanadi ಸ್ಟ್ಯಾನ್ಲಿ ಅವರು. ನಿನ್ನೆ ಒಂದು ದೂರು, ಹೊಸದೊಂದು ದೂರು, ಸ್ಫೋಟಕವಾದ ಮಾಹಿತಿ ಕಣ್ಣಾರೆ ಕಂಡವ್ರದ್ದೊಂದು ದೂರು ಕೊಟ್ಟರಲ್ಲ, ಅದಾದ ಮೇಲೆ ಒಂದಿಷ್ಟು ಇನ್ಫಾರ್ಮೇಷನ್ ಹಂಚ್ಕೊಂಡ್ರು ಅವ್ರು ಮೀಡಿಯಾಗಳ ಜೊತೆಗೆ. ಆಗ ಸಮರ್ಥರು ಮತ್ತು ಟ್ರೈನ್ಡ್ ಆಫೀಸರ್ಸ್ ಇರಲಿ ಅಂತ ರಿಕ್ವೆಸ್ಟ್ ಇಟ್ಟರು. ಅವ್ರು ಯಾರ ಬಗ್ಗೆ ಹೇಳಿದ್ರು? ಆ ಬೆದರಿಕೆ ಹಾಕಿದ ಮಂಜುನಾಥ್ ಗೌಡ ಬಗ್ಗೆ ಹಾಕಿದ್ದಾರೆ ಎನ್ನಲ್ಲ, ಅದು ಆರೋಪ ಇದೆಯಲ್ವಾ ಮಂಜುನಾಥ್ ಗೌಡ ಮೇಲೆ, ಅವ್ರ ಬಗ್ಗೆ ಹೇಳ್ತಾರೆ, ಯಾರ ಬಗ್ಗೆ ಹೇಳಿದ್ರು ಗೊತ್ತಿಲ್ಲ. ಈಗ ಜಿತೇಂದ್ರ ಕುಮಾರ್ ಅವ್ರ ಬಗ್ಗೆ ಕೂಡ ಹಿಂದೆ ಎಡವಟ್ಟುಗಳನ್ನು ಮಾಡಿದ್ರು ಅವ್ರು ತುಂಬ ಅನ್ನೋ ಥರದಲ್ಲಿ ಒಂದು ಆರೋಪ ಕೇಳಿ ಬರ್ತಿದೆ. ಗೊತ್ತಿಲ್ಲ ಅದು ಎಲ್ಲಿಗೆ ಹೋಗಿ ತಲುಪತ್ತೆ. ಗೃಹ ಇಲಾಖೆ ತನಕ ಹೋಗಿ ಗೃಹ ಇಲಾಖೆ ಪರಿಶೀಲಿಸುತ್ತಾ ಒಂದು ಟೀಮ್ ಮಾಡಿದೆ, ಯೋಗ್ಯರ ಟೀಮ್ ಅಂತಾನೆ ಮಾಡಿರೋದದು. ಅದರ ನಡುವೆ ಈ ಅಪಸ್ವರಗಳು ಅದನ್ನು ಹೆಂಗೆ ಕನ್ಸಿಡರ್ ಮಾಡುತ್ತೆ ಅನ್ನೋದನ್ನು ಕಾದು ನೋಡ್ಬೇಕು. ಇವತ್ತು ತುಂಬ ಇಂಪಾರ್ಟೆಂಟ್ ಡೇ, 13ನೇ ಪಾಯಿಂಟು ಈ ಕೇಸಲ್ಲಿ ಅತಿ ದೊಡ್ಡ ನಿರ್ಣಾಯಕವಾದಂಥ ಸ್ಪಾಟ್ ಅಂತಾನೆ ಕನ್ಸಿಡರ್ ಆಗಿರೋದು. ಹಾಗಾಗಿ ಅದನ್ನಾಗಿ ಥರ ಬಂಗ್ಲೆಗುಡ್ಡದಲ್ಲಿ ಸರ್ಚಿಂಗಲ್ಲೇ ಇವತ್ತು ಇಡೀ ದಿನ ಮುಗಿಯತ್ತಾ ಕುತೂಹಲ ಮನೆ ಮಾಡಿದೆ ಈಗ. ಮತ್ತೊಂದು ಕಡೆ ಜಯಂತಿ ಕೇಸನ್ನು SITಗೆ ಸೇರಿಸಿ DGIGನೇ ಆದೇಶ ಹೊರಡಿಸಿದ್ದಾರೆ. ಸೊ ಅದನ್ನು ಕೈಗೆತ್ಕೊಳ್ತಿದ್ದಾರೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆ ಹಾಕ್ತಿದ್ದಾರೆ. ಪೊಲೀಸ್ ಅಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಆ ಪೊಲೀಸ್ ಅಧಿಕಾರಿಯ ಸುತ್ತ ಇನ್ಫಾರ್ಮೇಷನ್ ಕಲೆಕ್ಷನ್ ಕೆಲಸ ಆಗ್ತಾ ಇದೆ. ಈಗ ಆ ಪೊಲೀಸ್ ಅಧಿಕಾರಿ ಹೆಂಗೆ ಆ ಕೇಸ್ ದಾರಿನೇ ತಪ್ಪಿಸಿ ಹಳ್ಳ ಹಿಡಿಸಿದ್ರು ಅನ್ನೋದ್ರ ಬಗ್ಗೆ ಗಂಭೀರವಾದ ಆರೋಪ ಇದೆ. ಜಯಂತಿ ಅವರು ಹುಡುಗಿ ದೇಹ ಕೊನೆಗದು ಒಂದು ವಾರ ಆದರೂ ಪೊಲೀಸ್ ಬರದೆ ಆಮೇಲೆ ಬಂದು ಅರ್ಧಂಬರ್ಧ ಕೊಳೆತ ಮೇಲೆ ಇದು ಸಣ್ಣ ಹುಡುಗಿದಲ್ಲ, ಯಾರೋ ದೊಡ್ಡವ್ರದ್ದು ಆತ್ಮಹತ್ಯೆ ಮಾಡ್ಕೊಂಡಿರೋದು, ಯಾವುದೋ ಒಂದು ಹೆಂಗಸು ಅಂತ ಕಥೆ ಕಟ್ಟಲಾಗಿತ್ತು. ಈ ಥರ ಎಲ್ಲ ಆರೋಪ ಇದೆ. ಅದೆಷ್ಟರ ಮಟ್ಟಿಗೆ ಸತ್ಯ, ಏನು ಕಥೆ ಅನ್ನೋದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಲ್ಲ ಈಗ SIT ಅವರು. ಸೊ ಆ ಕೇಸನ್ನು ಗಂಭೀರವಾಗಿ ತಗೊಂಡು ಆ ಮೂಳೆಗಳನ್ನು ತೆಗೆಯುವ ಕೆಲಸ ಆಗತ್ತೆ.
ಒಬ್ಬ ಅಧಿಕಾರಿ ಮಾಡಿರೋ ತಪ್ಪು, ಆ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಬೇಕು, ಅದು ನಮಗೆ ಬೇಕಾಗಿರೋದು. ಅದೊರತು ಯಾರು ಇಲ್ಲ ದೇವಸ್ಥಾನ ವಿರುದ್ಧ ಮಾತಾಡ್ತಾ ಇದ್ದಾನೆ, ಇಲ್ಲ ಯಾವುದೋ ವ್ಯಕ್ತಿ ವಿರುದ್ಧ ಅಂತ ಯಾರು ಹೇಳಬೇಡಿ. ನಾನು ಹೋಗ್ತಾ ಇರೋದು ಅಧಿಕಾರಿಯವರು ತಪ್ಪು ಮಾಡಿದ್ದಾರೆ, ಅವನ್ನು ಕರೆಯಿಸಬೇಕು, ಅವನ ಮೇಲೆ ಕ್ರಮ ಆಗಬೇಕು, ಅದು ನಮ್ಮ ಉದ್ದೇಶ. Yes, okay sir.
ನಿಮಗೆ SIT ಇದರ ಬಗ್ಗೆ ಸಮ್ಮತಿ ಇದೆ ಹಾಗಾದರೆ ಕಳಿಸ್ತಾ ಇರೋದ್ರ ಬಗ್ಗೆ ನಿಮಗೆ?
ಇವಾಗ ಸದ್ಯಕ್ಕೆ ನನಗೆ ತೊಂದರೆ ಇಲ್ಲ. ಹೇಳಿದ ಕಾನೂನು ಪ್ರಕಾರವಾಗಿ ಅವ್ರು ಹೇಳಿದ ರೀತಿಯಲ್ಲಿ ಏನು ಅವರಿಗೆ ಆದೇಶ ಇದೆ ಅದರ ಪ್ರಕಾರವಾಗಿ ನಾನು ಮುಂದುವರಿಸ್ತಾ ಇದ್ದೀನಿ ಸರ್. ಏನು HM ಇದೆ ನಾನು ಹೇಳ್ತೀನಿ ಸರ್, ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಕದ್ದು ಮುಚ್ಚಿ ಇಲ್ಲ, ನೇರ ನೇರವಾಗಿ ಹೇಳ್ತೀನಿ sir. Okay sir, okay sir.
sir, ಈಗ ಟೆಂಪಲ್ದವರಿಗೆ ಮತ್ತೆ ನಿಮಗೆ ರಿಲೇಟಿವ್ ಏನಾದರೂ ಡೆತ್ ಆಯ್ತಲ್ಲ ನೀವು ಹೇಳ್ತಿದ್ರಲ್ಲ,
ಸರ್ ಡೆತ್ ಆಗಿ ನಾನು ಹೇಳಿದ್ವಲ್ಲ, ನಾನು ನೋಡಿದೀವಿ ಆ ಮೃತದೇಹವನ್ನು ಮಣ್ಣು ಮಾಡಿದು ನೋಡಿದೀವಿ, ಅದೇ ಇರೋದು,
ಬೇರೆ ನೀವು ಪರಿಚಯ ಇಲ್ಲ
ಪರಿಚಯ ಇಲ್ಲ ಸರ್?
ಬೇರೆ ಯಾವ ಪರಿಚಯ ಇಲ್ಲ. ನಾನು ಅದರ ಪ್ರಕಾರವಾಗಿ ನಾನೊಂದು ಟೈಮ್, ಆ ಟೈಮ್ ನನಗೆ ಗೊತ್ತಾದ 2000ದಿಂದ RTIಲಿ ತಗೊಂಡಿದ್ದೀನಿ.
ಅವರಿಗೆ.
ಆ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಹೆಣ್ಣುಮಗಳು ಕಾಣೆಯಾಗಿರೋದಿದೆ, ಅದು ದಾಖಲೆ ಇದೆ ನನ್ನ ಹತ್ರ.
ಅಲ್ಲ ಸರ್, ಈ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಇಲ್ವಾ? ಇದಕ್ಕೆ ಈ ಪ್ರಕರಣ ಮತ್ತೆ ಈಗ ಅಲ್ಲಿಗೆ ಕಳಿಸ್ತಾ ಇದ್ದಾರೆ.
ಇಲ್ಲ, ದಾಖಲಾಗಿಲ್ಲ. ಹೌದು ಸರ್, ಅಲ್ಲಿ ಹೋಗ್ತಾ ಇದ್ದೀನಿ ಸರ್. ಎಸ್, ಹಾಂ,
ಅಲ್ಲ, ನೀವು ಹೇಳ್ತಾ ಇದ್ರಿ ಸರ್ ಪೊಲೀಸವರು ಇದ್ರು ಮತ್ತೆ ಇನ್ನೂ 2 ಜನ 3-4 ಜನ ಸಾಕ್ಷಿಗಳಿದ್ರು ಅಂತ, ಅದು ಹೆಂಗೆ ಸರ್ ದಾಖಲಾಗಿಲ್ಲ ಅಂತ ಹೇಳ್ತಾರೆ?
ಹೌದು. ಯಾವುದು
ಅಲ್ಲ, ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ.
ಅವತ್ತು ದಾಖಲೆ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಅವತ್ತು ಎಲ್ಲರೂ, ಅದಕ್ಕೆ ಹಿಂದೇಟು ಹಾಕಿದರು. ನಾನು ಈ ಹಿಂದೆಯೇ ಒಂದು ವೀಡಿಯೋನ ಮಾಡಿದೆ, ಅಲ್ಲಿ ಯಾವತ್ತಾದರೂ ಒಳ್ಳೆಯ ಅಧಿಕಾರಿ ಬಂದರೆ ನಾನು ಈ ವಿಷಯವನ್ನು ಪ್ರಸ್ತಾಪನೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದು ಇವತ್ತು ಇದೆ, ಆ ದಾಖಲೆ ನನ್ನ ಹತ್ರ ಇದೆ.
ಈಗ ಪರಿಸ್ಥಿತಿ ಯಾವುದಿರಲಿಲ್ಲ
ನಾನು ಇವತ್ತು ಅಲ್ಲ, ನಿನ್ನೆ ಮೊನ್ನೆ ಅವರು ಅಗೀತಾ ಇದ್ದಾರೆ, ಬಂದಿಲ್ಲ ಇನ್ನಿಲ್ಲ, ಬಂದವನಲ್ಲ, ಅದು ಮತ್ತೊಮ್ಮೆ ನಿಮಗೆ ಪ್ರಸ್ತಾಪನೆ ಮಾಡ್ತೀನಿ.
ಅಲ್ಲ, ಯಾವ ರೀತಿ ಪರಿಸ್ಥಿತಿ ಇರಲಿಲ್ಲ ಆಗ?
ಯಾವ ಸರ್?
ಆಗ ಯಾವ ರೀತಿಯ ಪರಿಸ್ಥಿತಿ ಇರಲಿಲ್ಲ ಅಂತ ನೀವು ಹೇಳುದು?
ಸರ್, ಪರಿಸ್ಥಿತಿ ಇಲ್ಲ ಅಂತ ದೂರ ಕೊಟ್ಟರೆ ದೂರ ತಗೊಳ್ಳೋರು ಇರಲ್ಲ. ಅಲ್ಲೇ ಮಣ್ಣು ಮಾಡಿದ್ರದೇ ಅಧಿಕಾರಿಯವರು, ಯಾರಿಗೆ ದೂರು ಕೊಡಬೇಕಿತ್ತು ಅದೇ ಅಧಿಕಾರಿಯವರು ಮಣ್ಣು ಮಾಡಿರೋದು, ಮತ್ತು ಅವರಿಗೆ ದೂರು ಕೊಟ್ಟರೆ ಆತ ಸರ್?
ಈಗ 13 ಆದಮೇಲೆ ಬೇರೆ ಪಾಯಿಂಟ್ 17 ಮಾರ್ಕ್ ಮಾಡಿಸ್ತಾರಂತೆ, 17 ಸ್ಪಾಟ್ಗಳನ್ನು ಅನಾಮಿಕನಿಂದ. ಅದ್ರ ಜೊತೆಗೆ ಜಯಂತಿ ಹೇಳಿದ ಜಾಗ ಕೂಡ ಮಾರ್ಕ್ ಆಗಬಹುದು ಅನ್ಸುತ್ತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.